ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಡಣಾಪುರ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಜಾತ್ರಾ ಮಹೋತ್ಸವ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಜಾತ್ರಾ ಮಹೋತ್ಸವ ಅಂಗವಾಗಿ ಶ್ರೀ ಮಾರುತೇಶ್ವರ ಮೂರ್ತಿ ದೇವರಿಗೆ ಬ್ರಹ್ಮ ಮುಹೂರ್ತದಲ್ಲಿ ವಿಶೇಷವಾಗಿ ಸಹಸ್ರ ಬಿಲ್ವಾರ್ಚನೆ, ಪುಷ್ಪಾರ್ಚನೆ, ಮಹಾಮಂಗಳಾರತಿ, ಸಕಲ ಶ್ರೀ ಮಾರುತೇಶ್ವರ ಮೂರ್ತಿಯನ್ನು ಗಂಗಸ್ಥಳದಿಂದ ಮಹಿಳೆಯರಿಂದ ಕಳಸರೋಹಣದಿಂದ ತರಲಾಯಿತು. ಸಕಲವಾದ್ಯಗಳೊಂದಿಗೆ ಜರುಗಿತು. ಸಂಜೆ ಐದು ಗಂಟೆಗೆ ಶ್ರೀ ಮಾರುತೇಶ್ವರ ರಥೋತ್ಸವವನ್ನು ಸಾವಿರಾರು ಭಕ್ತಾದಿಗಳಿಂದ ರಥವನ್ನು ಎಳೆಯಲಾಯಿತು. ಬಂದಂತ ಭಕ್ತಾದಿಗಳು ಉತ್ತತ್ತಿ ಬಾಳೆಹಣ್ಣು ದೇವರಿಗೆ ಎಸೆದರು ಹಾಗೂ ಎಲ್ಲಾ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ Rudrayya Swami Hiremath, H M Amarayya Swami, Chennaiah Swami, C H Mallanagouda, Suresha Mali Patil, E Chidananda, T Irappa, B Fakirayya, G Kalachari, P Ayyappa, B Shivappa, T Nagappa, Rodda Fakirappa, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ವೀರೇಶ್ ಹಾಗೂ ಸರ್ವ ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ. ಅಟ್ಟುವ ಖಳರೆದೆ ಮೆಟ್ಟಿ ತುಳಿದು ತಲೆ ಕುಟ್ಟಿ ಚೆಂಡಾಡಿದ ದಿಟ್ಟ ನಿನಗುದೋ. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ. ರಾಮರಪ್ಪಣೆಯಿಂದ ಶರಧಿಯ ದಾಂಟಿ ಆ ಮಹಲಂಕೆಯ ಕಂಡೆ ಕಿರೀಟಿ. ರಾಮರಪ್ಪಣೆಯಿಂದ ಶರಧಿಯ ದಾಂಟಿ ಆ ಮಹಲಂಕೆಯ ಕಂಡೆ ಕಿರೀಟಿ. ಸ್ವಾಮಿಯ ಕಾರ್ಯವ ಪ್ರೇಮದಿ ನಡೆಸಿದಿ ಈ ಮಹಿಯೊಳು ನಿನಗಾರೈ ಸಾಟಿ. ದೂರದಿಂದ ಸೂರನ ಉರವನೆ ನೋಡಿ ಭರದಿ ಶ್ರೀರಾಮರ ಸ್ಮರಣೆಯ ಮಾಡಿ. ದೂರದಿಂದ ಸೂರನ ಪುರವನೆ ನೋಡಿ ಭರದಿ ಶ್ರೀರಾಮರ ಸ್ಮರಣೆಯ ಮಾಡಿ. ಹಾರಿದೆ ಹರುಷದಿ ಹರಿಸಿ ಲಂಕಿಣಿಯನು ವಾರಿಜ ಮುಖಿಯನು ಕಂಡು ಮಾತಾಡಿ. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ. ರಾಮರ ಕ್ಷೇಮವ ರಮಣಿಗೆ ಪೇಳಿ ತಾಮಸ ಮಾಡದೆ ಮುದ್ರಿಕೆ ನೀಡಿ. ರಾಮರ.
ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಡಣಾಪುರ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಶ್ರೀ ಮಾರುತೇಶ್ವರ
ಹನ್ನೊಂದನೇ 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 ಹನ್ನೊಂದನೇ
ಶ್ರೀ ಮಾರುತೇಶ್ವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಹನ್ನೊಂದನೇ ವರ್ಷದಲ್ಲಿ ರಥೋತ್ಸವ ಪ್ರಾರಂಭವಾಗ್ತಾ ಇದೆ. ಈ ಈ ಕಾರ್ಯಕ್ರಮದಲ್ಲಿ ನಾ ಅಗ್ನಿಗುಂಡ ಕಾರ್ಯಕ್ರಮ ಹಾಗೂ ಬೆಳಗ್ಗೆ ಉತ್ಸವ ಮತ್ತು ಸಾಯಂಕಾಲ ರಥೋತ್ಸವ ಜರುಗುತ್ತಾ ಇದೆ. ಇದು ಪವಾಡ ಪುರುಷ ಆಂಜನೇಯ ಜಾತ್ರಾ ಮಹೋತ್ಸವ. ತಾನು ಪವಾಡ ತೋರಿಸಿ ತುಂಬಿದ ಹೊಳೆಯಲ್ಲಿ ಪಲ್ಲಕ್ಕಿ ದಾಟಿ ಬಂದಂಥ ಶ್ರೀ ಮಾರುತೇಶ್ವರ ಜಾತ್ರಾ ಮಹೋತ್ಸವ ಇದು. ಅಂಗವಾಗಿ ಪ್ರತಿ ವರ್ಷವೂ ಈ ವರ್ಷವೂ ಕೂಡ ಈ ಹನ್ನೊಂದನೇ ಹನ್ನೊಂದನೇ ವರ್ಷ ರಥೋತ್ಸವ ಇದು ಕಾರ್ಯಕ್ರಮ ಜರುಗುತ್ತದೆ. ಈ ಕಾರ್ಯಕ್ರಮದಲ್ಲಿ ಹಳ್ಳಿಯ ಪಕ್ಕದ ಪಕ್ಕದ ಜನರು ಮತ್ತು ಎಲ್ಲ ಮುಖಂಡರು ಸೇರಿ ಈ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ. ಆದ ಕಾರಣ ಶ್ರೀ ಆ ಮಾರುತೇಶ್ವರ ಸರ್ವರಿಗೂ ಸುಖ ಶಾಂತಿ ಸಮ್ಮ ನೆಮ್ಮದಿ. ರಾತ್ರಿ ರಾತ್ರಿ ಕಾರ್ತಿಕ ಮಹೋತ್ಸವ ರಾತ್ರಿ ಕಾರ್ತಿಕ ಮಹೋತ್ಸವ ನಂತರ ಆಮೇಲೆ ಅಗ್ಗಿ ಮತ್ತು ಗಂಗೆ ಸ್ಥಳಕ್ಕೆ ಹೋಗಿ ಬರುವ ಕಾರ್ಯಕ್ರಮ, ನಂತರ ಅದಾದ ನಂತರ ಬಂದ ನಂತರ ಮತ್ತು ಅಗ್ಗಿ ಅರಿಯುವ ಕಾರ್ಯಕ್ರಮ ಆ ನಡಿ ಜರುಗುತ್ತದೆ.
ಹದಿನೈದು ತಾರೀಕು ಹದಿನೈದು ತಾರೀಕಿಂದ ಹೇಳು.
ಅದಾದ ನಂತರ ಉತ್ಸವ ಬೆಳಗ್ಗೆ ಆರು ಗಂಟೆಗೆ ಉತ್ಸವ ಜರುಗುತ್ತದೆ. ಅದಾದ ನಂತರ ಅನ್ನಪ್ರಸಾದ ಜರುಗುತ್ತದೆ. ನಂತರ ನಾಲ್ಕೂವರೆ ಐದು ಗಂಟೆಗೆ ಸರಿಯಾಗಿ ಶ್ರೀ ಮಾರುತೇಶ್ವರ ರಥೋತ್ಸವ ಜರುಗುತ್ತಾ ಇದೆ.
ನಮ್ಮ ಅಕ್ಕಪಕ್ಕದ ಜನ ಹೆಬ್ಬಾಳು, ಅಯೋಧ್ಯ, ನರಸಾಪುರ, ಮರಳಿ, ಕಲ್ಲುಗುಡಿ ಹಾಗೂ ಅನೇಕ ಗ್ರಾಮಗಳಿಂದ ಗಂಗಾವತಿ ತಾಲೂಕಿನ ಪಕ್ಕದಲ್ಲಿರತಕ್ಕಂಥ ಎಲ್ಲ ಗ್ರಾಮದವರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸುತ್ತಿದ್ದಾರೆ.
ಗಂಗಾವತಿ ದಾನ ಧರ್ಮ ದಾನ ಧರ್ಮ
ನಾವು ತಮ್ಮ ದಾನ ಕಾಣಿಕೆಗಳನ್ನು ಕೊಟ್ಟು ಆ ಮಾರುತೇಶ್ವರ ಕೃಪೆಗೆ ಪಾತ್ರ ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗ್ತಾ ಇದೆ ಅಂತ ನಮ್ಮಲ್ಲಿ ತಮ್ಮಲ್ಲಿ ತಿಳಿಸ್ತಾ ಇದ್ದೇವೆ.
ದಾನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾರುತೇಶ್ವರ ಜಾತ್ರೆಯು ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರವಿವಾರರಂದು ಹೊಸ್ಲ ಹುಣ್ಣಿಮೆ ದಿನ ಬೆಳಗ್ಗೆ ಅಡ್ಡೋಡಿನಲ್ಲಿರುವ ಗಣ ಅಡ್ಡೋಡದಲ್ಲಿರುವ ಹನುಮಂತ ದೇವರ ಪಲ್ಲಕ್ಕಿ ಗಂಗೆ ಸ್ಥಳಕ್ಕೆ ಹೋಗಿ ಬಂದ ನಂತರ ಡಣಾಪುರ ಗ್ರಾಮದ ಎಲ್ಲ ಭಕ್ತರು ಮನೆಯಲ್ಲಿ ಒಬ್ಬೊಬ್ಬರಾಗಿ ಜೀರ್ಣ ನಮಸ್ಕಾರ ಕಾರ್ಯಕ್ರಮವನ್ನು ಮಾಡಿರ್ತಾರೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಹಿಡಿದು ಆರು ಗಂಟೆವರೆಗೆ ದೀರ್ಘ ನಮಸ್ಕಾರ ಕಾರ್ಯಕ್ರಮ ಮುಗಿದಿರುತ್ತದೆ. ಆಮೇಲೆ ಆಮೇಲೆ ಕಳಸಗಳನ್ನು ಕಳಸ ಗರ್ಭಗುಡಿಗೆ ಮತ್ತು ಎದುರು ಹನುಮಪ್ಪನ ಗುಡಿಗೆ ಮತ್ತು ರಥೋತ್ಸವಕ್ಕೆ ತೇರಿಗೆ ಕಳಸಾರೋಹಣ, ತದನಂತರ ಬಲಿ ಇದು ಬಲಿಯನ್ನು ಹುಗ್ಗುವ ಕಾರ್ಯಕ್ರಮ, ತದನಂತರ ಎಲೆ ಪೂಜೆ ಎಲೆ ಪೂಜೆಯನ್ನು ಮಾಡಿಸಿರುತ್ತಾರೆ.
ಕಳಸ
ಬೆಳಗಿದರೆ ಹದಿನೇಳು ಹದಿನೇಳನೇ ತಾರೀಕು ನಾವು ಒಂದು ಗಂಟೆ ಒಂದು ಗಂಟೆಗೆ ಗಂಗೆ ಸ್ಥಳಕ್ಕೆ ಹೋಗಿ ಬಂದು ಪಲ್ಲಕ್ಕಿ ತಗೊಂಡು ಗಂಗೆ ಸ್ಥಳಕ್ಕೆ ಬಂದು ಇಲ್ಲಿ ಕೊಂಡಕ್ಕೆ ಅಗ್ನಿ ಕಟ್ಟಿಗೆ ಅಗ್ನಿಯನ್ನು ಸ್ಪರ್ಶಿಸಿ ಆ ಅಗ್ನಿಯು ಕಟ್ಟಿಗೆ ಎಲ್ಲ ಜ ಸಣ್ಣಗೆಲ್ಲ ಬೆಂಕಿ ಹಾಕಿದೊಡನೆ ಎಲ್ಲ ದೇವರ ಗುಡಿಗೆ ಕಾರ್ತಿಕ ಮುಡಿಸಿ ಮಾಲಿಗೌಡರ ಮನೆಯಿಂದ ಸ್ವಾಮಿಯರು ಸ್ವಾಮಿಯರು ಮಾಲಿಗೌಡರನ್ನ ಮನೆಗೆ ಹೋಗಿ ಕರೆದುಕೊಂಡು ಬಂದು ತುಪ್ಪವನ್ನು ಆ ಕೊಂಡಕ್ಕೆ ಎರೆದು ಆ ಕೊಂಡದಲ್ಲಿ ಹನುಮಂತೇಶ ಮಾರುತೇಶ್ವರ ಪಲ್ಲಕ್ಕಿ ಮತ್ತು ಪಲ್ಲಕ್ಕಿ ಓರುವವರು ಮತ್ತು ಎಲ್ಲರೂ ಅದರಲ್ಲಿ ಪ್ರವೇಶ ಮಾಡುತ್ತಾರೆ.
ಪೂಜಾ
ತದನಂತರ ಉತ್ಸವ ಕಾರ್ಯಕ್ರಮ ಮತ್ತು ತೇರು ಐದುಳಿಕೆ ಉಳಿಸಿರುತ್ತೇವೆ. ಹತ್ತುವರೆಯಿಂದ ಮಹಾಗಣಾರಾಧನೆ ನಡೆಯ ನಡೆಯಿತು. ಐದು ಗಂಟೆಯಿಂದ ಆರು ಗಂಟೆವರೆಗೆ ರಥೋತ್ಸವ ಜರುಗುವುದು. ಈ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಗ್ರಾಮದವರು ಮತ್ತು ಡಣಾಪುರದವರು ದಾನ ದಾನ ಧರ್ಮದಲ್ಲಿ ಭಾಗವಹಿಸಿ ಈ ಶ್ರೀ ಮಾರುತೇಶ್ವರ ಕೃಪೆಗೆ ಎಲ್ಲರೂ ಪಾತ್ರರಾಗಿ ಎಲ್ಲರೂ ಆಶೀರ್ವಾದವನ್ನು ಪಡೆದುಕೊಂಡಿರುತ್ತಾರೆ.